ಯಾಸಿನ್ ಕಿತ್ತೂರ್ ಸಾರಥ್ಯದ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್. ಜನನಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು ಎಂಬ ಸತ್ಯವನ್ನು ನಾವು ಅರ್ಥೈಸಿಕೊಳ್ಳಬೇಕು. ಅಂದ ಮೇಲೆ ಏನಾದರೊಂದು ಭಾವ ಮನದಲ್ಲಿ ಮೂಡಿದರೆ ಆ ವ್ಯಕ್ತಿ ವಿಶೇಷನಾಗುತ್ತಾನೆ. ಈ ನಿಟ್ಟಿನಲ್ಲಿ ಶ್ರೀಮತಿ ಸವಿತಾ ಆರ್ ಪಾಟೀಲ್ ಬೂದಿಹಾಳ್ ಇವರು ಬೆಳವಡಿ ಮಲ್ಲಮ್ಮ ಮಹಿಳಾ ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿಯಾಗಿದ್ದು, ಈಗ ಸದ್ಯ ಬೈಲಹೊಂಗಲದ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಅತಿಥಿ ಉಪಸ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅಲ್ಲದೆ ಇದರ ಜೊತೆ ಸಮಾಜಮುಖಿಯಾದ ಕೆಲಸ ಮಾಡುತ್ತಿದ್ದು ಹೆಮ್ಮೆಯ ಸಂಗತಿ. ಅಲ್ಲದೆ ಬೆಳವಡಿ ಮಲ್ಲಮ್ಮ ಪ್ರತಿಷ್ಠಾನದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕ ಮಂಡಳಿ ಸಹಕಾರ ಹಾಗೂ ಮಾರ್ಗದರ್ಶನದಲ್ಲಿ ಮಲ್ಲಮ್ಮ ಪ್ರಾಧಿಕಾರದ ಬಗ್ಗೆ ಬಹಳವೇ ಆಸಕ್ತಿ ವಹಿಸುವಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಈ ಕುರಿತಂತೆ ದೆಹಲಿಯಲ್ಲಿ ಸಂಸದೀಯ ವ್ಯವಹಾರಗಳ ಕೇಂದ್ರ ಸಚಿವ ಕಿರಣ್ ರಿಜಿಜು ಹಾಗೂ ಕೇಂದ್ರ ಲೋಕಸಭಾ ಸದಸ್ಯ ಜಗದೀಶ್ ಶೆಟ್ಟರ್ ಇವರನ್ನು ದೆಹಲಿಯಲ್ಲಿ ಭೇಟಿ ಮಾಡಿದ್ದಾರೆ. ನವೆಂಬರ್ ತಿಂಗಳಿನಲ್ಲಿ ರಾಷ್ಟ್ರಪತಿ ಶ್ರೀಮತಿ ದ್ರೌಪದಿ ಮುರ್ಮು ಹಾಗೂ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರನ್ನು ಭೇಟಿ ಮಾಡಿ ಮಲ್ಲಮ್ಮ ಪ್ರಾಧಿಕಾರದ ಬಗ್ಗೆ ಮನವಿ ಸಲ್ಲಿಸಲಿದ್ದಾರೆ. ದಿನಾಂಕ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀಮತಿ ಸವಿತಾ ಆರ್ ಪಾಟೀಲರನ್ನು ಪಣಜಿಯಲ್ಲಿ ಸೋಷಿಯಲ್ ಐಕಾನ್ ವರ್ಕರ್ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಅಲ್ಲದೆ ಇವರ ಮಗ ಅನಂತ್ ಪಾಟೀಲ್ ಎರಡ್ ಸಾವಿರದ ಇಪ್ಪತ್ತೆರಡರ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿದ್ದಾನೆ. ಅಗಾಧ ಪ್ರತಿಭೆಯುಳ್ಳ ಮಗ ಹಾಗೂ ವಾಣಿಜ್ಯ ತೆರಿಗೆ ಸಲಹೆಗಾರರಾಗಿರುವ ಇವರ ಪತಿ ರವಿ ಪಾಟೀಲ್ ಇವರೂ ಸಹ ಶ್ರೀಮತಿ ಸವಿತಾ ಅವರಿಗೆ ಪ್ರೋತ್ಸಾಹ ನೀಡಿದ್ದು ಹೆಮ್ಮೆಯ ಸಂಗತಿ ಎಂದೇ ಹೇಳಬಹುದು.
ನನ್ನ ಹೆಸರು ಶ್ರೀಮತಿ ಸವಿತಾ ಆರ್ ಪಾಟೀಲ್. ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿ ಇತಿಹಾಸ ಅತಿಥಿ ಉಪನ್ಯಾಸಕಿಯಾಗಿ ಕೆಲಸವನ್ನ ಮಾಡ್ತಿದ್ದೀನಿ. ನಮ್ಮ ಊರೊಳಗ ಈಗಾಗಲೇ ಪುರುಷ ಅಂದ್ರೆ ನಮ್ಮ ಸಹೋದರರು ಈಗಾಗಲೇ ಒಂದು ಪ್ರತಿಷ್ಠಾನವನ್ನು ಮಾಡಿಕೊಂಡು ಬೆಳವಡಿ ಮಲ್ಲಮ್ಮನ ಒಂದು ಪ್ರಾಧಿಕಾರಕ್ಕಾಗಿ ಸಾಕಷ್ಟು ಹೋರಾಟವನ್ನು ಮಾಡಿದ್ರು. ಅದರ ಪ್ರಭಾವದಿಂದ ನಾವು ಏನ್ ಮಾಡಿ ಮಹಿಳೆಯರು ಕೂಡಿ ಒಂದು ಮಹಿಳಾ ಪ್ರತಿಷ್ಠಾನವನ್ನ ಮಾಡ್ಕೊಂಡ್ವಿ. ಅದಕ್ಕೆ ಅಧ್ಯಕ್ಷರಂತೂ ಶ್ರೀಮತಿ ಪ್ರೀತಿ ವಿಶ್ವನಾಥ್ ಪಾಟೀಲ್ ಅವರನ್ನ ಮಾಡಿದ್ವಿ. ಉಪಾಧ್ಯಕ್ಷರಾಗಿ ನೀಲವ್ವ ಕರಿಕಟ್ಟಿ, ನೀಲವ್ವ ರಾಚಪ್ಪ ಕರಿಕಟ್ಟಿ ಮತ್ತು ಕಾರ್ಯದರ್ಶಿಯಾಗಿ ನಾನು ಅದರ ಕೆಲಸವನ್ನು ವಹಿಸ್ಕೊಂಡಿದ್ವಿ. ನಾವು ಈ ಪ್ರಾಧಿಕಾರಕ್ಕೆ ಏನೇನು ಮಾನದಂಡಗಳು ಬೇಕಲ್ಲ, ಆ ಮಾನದಂಡಗಳನ್ನ ಒಂದು ಲಿಸ್ಟ್ ಅನ್ನ ತೆಗೆದುಕೊಂಡು ಈಗಾಗಲೇ ಒಂದು ವರ್ಷ ನಾವು ಅದನ್ನ ಒಂದು ಸಂಶೋಧನಾತ್ಮಕ ಕೃತಿಯ ರೂಪದಲ್ಲಿ ಹೊರಗೆ ತಂದಿದ್ವಿ ಮತ್ತು ಏಳು ನಿಮಿಷದ ಒಂದು ಸಾಕ್ಷ್ಯಚಿತ್ರವನ್ನ ಮಾಡಿದ್ವಿ. ಈಗಾಗಲೇ ನಾವು ಚಚಡಿ, ತಲ್ಲೂರು, ರುದ್ರಾಪುರ, ಶಿವಾರಗಟ್ಟಿ, ಲೋಕೂರ, ಹೂಲಿ, ಹೀಗೆ ಹಲವಾರು ಯಾದವಾಡ ಆಗ್ಲಿ, ಆಮೇಲೆ ಲಕ್ಮಾಪುರ, ಹಲವಾರು ಊರುಗಳಲ್ಲಿ ಮಲ್ಲಮ್ಮನ ಅವಶೇಷಗಳನ್ನ ನಾವು ಏನ್ ಮಾಡ್ಕೊಂಡ್ವಿ ಅಂದ್ರೆ ಪಡೆದುಕೊಂಡಿವಿ. ಮತ್ತು ಅದರ ಜೊತೆಗೇನೆ ನಾವು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಲಿ, ಆಮ್ಯಾಗ ಚೇರ್ಮನ್ರಾಗ್ಲಿ, ಅಲ್ಲಿವರೆಗೂ ಹಿಡಿದು ನಾವು ಎಂ ಪಿ ಅವ್ರಿಗೆ ಆಗ್ಲಿ, ಆಮ್ಯಾಗ ನಮ್ಮ ಬೈಲಹೊಂಗಲ ತಾಲೂಕಿನ ಎಂ ಎಲ್ ಎ ಅವ್ರಿಗೆ ಆಗ್ಲಿ, ಕಿತ್ತೂರು ಎಂ ಎಲ್ ಎ ಅವ್ರಿಗೆ ಆಗ್ಲಿ, ಡಿ ಸಿ, ಎ ಸಿ, ತಹಸೀಲ್, ಹೀಗೆ ಮೂವತ್ತೈದು ನಾವು ಏನ್ ಮಾಡಿದ್ವಿ ಅಂತಂದ್ರ ಆ ಪ್ರಾಧಿಕಾರಕ್ಕಾಗಿ ಒಂದು ವೇಟೇಜ್ ಬರುವಂತೆ ನಾವು ಏನ್ ಮಾಡಿದ್ವಿ ಎಲ್ಲರಿಗೂ ಆ ಏನಂದ್ರ ಒಂದು ಲೆಟರ್ ಅನ್ನ ನಾವು ಮಾಡಿಕೊಟ್ಟಿವಿ. ಪ್ರಾಧಿಕಾರಕ್ಕಾಗಿ ಹೋರಾಟ ಮಾಡತ್ತಿದ್ವಿ, ನಿಮ್ಮ ಬೆಂಬಲ ಬೇಕಂತೆ. ಅಲ್ಲಿ ಎಲ್ಲರೂ ನಮಗ ಸಕಾರಾತ್ಮಕವಾಗಿ ಏನ್ ಮಾಡಿದ್ರು ಅಂದ್ರೆ ಬೆಂಬಲವನ್ನ ಸೂಚಿಸಿದ್ರು. ಈಗಾಗಲೇ ನಾವು ಆ, ಶ್ರೀ ಜಗದೀಶ್ ಶೆಟ್ಟರ್ ನಮ್ಮ ಬೆಳಗಾವಿ ಲೋಕಸಭಾ ಸಂಸದರ ಒಂದು ಆ, ನಿಯೋಗದ ಮೇ ಅವರ ಒಂದು ನೇತೃತ್ವದಲ್ಲಿ ನಮ್ಮದ ಒಂದು ಮಹಿಳಾ ಪ್ರತಿಷ್ಠಾನದ ನಿಯೋಗ ನಾವು ಈಗಾಗಲೇ ಏನ್ ಮಾಡಿವಿ ಅಂದ್ರೆ ಡೆಲ್ಲಿವರೆಗೂ ನಾವು ಪಾರ್ಲಿಮೆಂಟ್ ಅಂದ್ರೆ ಹೊಸ ಪಾರ್ಲಿಮೆಂಟಿನ ಮುಂದೆ ಮಲ್ಲಮ್ಮನ ಅಶ್ವಾರೂಢ ಮೂರ್ತಿಯನ್ನ ಪ್ರತಿಷ್ಠಾಪನೆ ಆಗ್ಬೇಕು. ಈಗಾಗಲೇ ಪ್ರತಿಭಾ ಪಾಟೀಲ್ ಅವರು ರಾಷ್ಟ್ರಪತಿಯವರಿದ್ದಾಗ ಕಿತ್ತೂರು ಚೆನ್ನಮ್ಮನ ಅಶ್ವಾರೂಢ ಮೂರ್ತಿ ಸ್ಥಾಪನೆ ಆದದ್ದನ್ನ ನಾವು ಕಂಡ್ಕೊಂಡಿದ್ವಿ. ಈಗ ಮಹಿಳಾ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಇರುವುದರಿಂದ ನಾವು ಮಲ್ಲಮ್ಮನ ಒಂದು ಅಶ್ವಾರೂಢ ಮೂರ್ತಿಯಲ್ಲಿ ಸ್ಥಾಪನೆ ಆಗ್ಬೇಕಂತ ಪಾರ್ಲಿಮೆಂಟಿನ ವ್ಯವಹಾರಗಳ ಸಚಿವರಾದಂತ ಕಿರಣ್ ರಿಜಿಜು ಅವರಿಗೆ ಭೇಟಿದ್ವಿ. ಅಂದ್ರೆ ಪ್ರಧಾನಮಂತ್ರಿಯವರಿಗೆ ನಾವು ಇದನ್ನ ಮನವಿ ಕೊಟ್ಟಿದ್ವಿ. ಪ್ರಧಾನಮಂತ್ರಿಯವರು ಏನ್ ಮಾಡಿದ್ರ ಅಂದ್ರೆ ಇದರ ಡೆಲಿಗೇಷನ್ ಅನ್ನ ಆ ಕಿರಣ್ ರಿಜಿಜು ಅವರು ಕೊಟ್ಟಿದ್ರು. ಕಿರಣ್ ರಿಜಿಜು ಅವರು ಕೂಡ ಇದನ್ನ ಏನ್ ಮಾಡಿದ ಓಂ ಬಿರ್ಲಾ ಅವರು ಮತ್ತು ಪ್ರಧಾನಮಂತ್ರಿಯವರ ಜೊತೆ ನಾ ಚರ್ಚೆ ಮಾಡಿ ಆದಷ್ಟು ಬೇಗನೆ ಈ ಪ್ರದ ಈ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಬೇಕಂತ ಹೇಳಿ ನಮಗೆ ಆಶ್ವಾಸನೆಯನ್ನು ಕೊಟ್ರು. ಅದರ ಜೊತೆಗೇನೆ ಬರುವಂತ ಇಪ್ಪತ್ತ ಐದನೇ ತಾರೀಕು ಅಧಿವೇಶನ ಅಲ್ಲಿದೆ, ಚಳಿಗಾಲ ಅಧಿವೇಶನ ಇದೆ. ಈ ಅಧಿವೇಶನಕ್ಕೂ ನಾನು ನಿನ್ನೆ ತಾನೇ ಜಗದೀಶ್ ಶೆಟ್ಟರ್ ಅವ್ರನ್ನ ಭೇಟಿಯಾಗಿ ಖುದ್ದಾಗಿ ನಾವು ರಾಷ್ಟ್ರಪತಿಯವ್ರನ್ನ ಭೇಟಿ ಆಗ್ಬೇಕಂತ ಹೇಳಿ ಮನವಿಯನ್ನ ಕೊಟ್ಟಿದ್ವಿ. ಅದಕ್ಕೆ ಅವರು ಕೂಡ ಆಗ್ಲೇ ಒಂದು ಲೆಟರ್ ಅನ್ನ ರೆಡಿ ಮಾಡಿದ್ರು. ಅಂದ್ರೆ ನಮಗೆ ಇನ್ನೂ ಡೇಟ್ ಸಿಕ್ಕಿಲ್ಲ, ಬಟ್ ಒಂದು ಹದಿನೈದು ದಿವಸದೊಳಗೆ ನಾವು ಮತ್ತೆ ಖುದ್ದಾಗಿ ರಾಷ್ಟ್ರಪತಿಯವರ ಪ್ರಧಾನಮಂತ್ರಿಯವರನ್ನ ಭೇಟಿಯಾಗಿ ಅಲ್ಲಿ ಅಶ್ವಾರೂಢ ಮೂರ್ತಿ ಸ್ಥಾಪನೆ ಆಗಲೇಬೇಕು. ಯಾಕಂದ್ರೆ ಜಗತ್ತಿನೊಳಗ ಮಲ್ಲಮ್ಮ ಎರಡು ಸಾವಿರ ಮಹಿಳೆಯರ ಸೈನ್ಯವನ್ನ ಕಟ್ಟಿದ್ದು ಇತಿಹಾಸದಲ್ಲಿ ದಾಖಲೆ ಆದಿದ್ದು. ಈಗಾಗಲೇ ನಾವು ಏನ್ ಮಾಡಿದ್ವಿ ಅಂದ್ರೆ ಬರೀ ಎರಡು ಸಾವಿರ ಮಹಿಳಾ ಸೈನ್ಯ ಕಟ್ಟಿದೇವು ಕಟ್ಟಿದೇವು ಅಂದ್ರೆ ಇದು ಮ ಅಲ್ಲಿ ಸ್ಥಾಪನೆ ಆದ್ರೆ ಇದು ಮಹಿಳಾ ಸ ಇಡೀ ಮಹಿಳಾ ಸ ಕುಲಕ್ಕೆ ಒಂದು ಸಂದ ಗೌರವ ಅಂತ ಹೇಳ್ಬೇಕು. ಅದರ ಜೊತೆಗೇನೆ ಅದು ಮುಗಿದ ತಕ್ಷಣ ನಾವ್ ಏನ್ ಮಾಡಿವಿ ಅಂದ್ರೆ ಹದಿನಾಲ್ಕನೇ ತಾರೀಕು ನಾವು ಬೈಲಹೊಂಗಲ್ ಎಂ ಎಲ್ ಎ ಅವರಾದಂತಹ ಮಹಾಂತೇಶ್ ಕೌಜಲಗಿ ಸರ್ ಅವ್ರಿಗೂ ಈಗಾಗಲೇ ನಾವು ಪ್ರತಿಷ್ಠಾನದಿಂದ ಸಾಕಷ್ಟು ಮನವಿಯನ್ನ ಕೊಟ್ಟಿದೀವಿ. ಈಗ ಫೈನಲ್ ನಾವು ಏನ ಸಂಶೋಧನಾತ್ಮಕ ಕೃತಿಯನ್ನ ಮತ್ತು ಏಳು ನಿಮಿಷದ ಸಾಕ್ಷ್ಯಚಿತ್ರವನ್ನ ಕೊಟ್ಟು ನಮಗೆ ಈಗಾಗಲೇ ಅವ್ರು ಏನ್ ಮಾಡಿದ್ರೆ ಬೆಂಗಳೂರಿಗೆ ಕರ್ಕೊಂಡು ಹೋಗುವಂತ ವ್ಯವಸ್ಥೆಯನ್ನ ಮಾಡಿದರು. ನಾವು ಸಿದ್ದರಾಮಯ್ಯರನ್ನು ಖುದ್ದಾಗಿ ಭೇಟಿ ಮಾಡಿ ಈ ಪ್ರಾಧಿಕಾರ ರಚನೆ ಮಾಡಲೇಬೇಕು ಅನ್ನುವಂತ ಒಂದು ಹಠವನ್ನ ಹಿಡಿದಿದ್ದೇವು ನಾವು. ಅಂದ್ರೆ ನಮ್ಮ ಸಹೋದರರು ಕೂಡ ನಮಗೆ ಸಾಕಷ್ಟು ಬೆಂಬಲವನ್ನ ಕೊಟ್ಟಿದ್ದರು. ಇನ್ನು ನಮ್ಮ ಕಡೆಯಿಂದ ಇದು ಪ್ರತಿ ಅಂದ್ರ ನಾವು ಮಾನದಂಡಗಳನ್ನ ಇಟ್ಟು ನಾವು ಇಲ್ಲಿ ಹೋರಾಟವನ್ನ ದಾಖಲೆಗಳ ಜೊತೆ ನಾವು ಏನ್ ಮಾಡೋದು ಸರ್ಕಾರಕ್ಕೆ ಹೋರಾಟವನ್ನ ಮಾಡಕತ್ತೀವಿ. ಅದಕ್ಕೆ ನಮ್ಮ ಎಂ ಎಲ್ ಎ ಅವರು ಕೂಡ ನಮಗೆ ಸಕಾರಾತ್ಮಕವಾಗಿ ಉತ್ತರವನ್ನ ನೀಡಿದರು. ಈಗಾಗಲೇ ನಿಮ್ಮನ್ನ ನಾವು ಸಿದ್ದರಾಮಯ್ಯವ್ರ ಕಡೆ ಭೇಟಿ ಮಾಡಿಸ್ತೇವೆ ಅನ್ನುವಂತ ಒಂದು ಆಶ್ವಾಸನೆ ಕೊಟ್ಟಿದ್ರು. ಈ ತಿಂಗಳ ನಾವ್ ಏನ್ ಮಾಡ್ತೇವೆ ಅಂದ್ರ ಬರುವ ಒಂದು ವಾರದೊಳಗೆ ನಾವು ಬೆಂಗಳೂರಿಗೆ ಹೋಗುವಂತ ವ್ಯವಸ್ಥೆಯನ್ನ ಮಾಡಿದ್ರು. ನಮ್ಮ ಬರುವಂತ ನಮ್ಮ ಬೇಡಿಕೆ ಏನೈತೆ ಅಂದ್ರೆ ಬರುವ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಮಲ್ಲಮ್ಮನ ಉತ್ಸವ ಬರುವುದರೊಳಗಾಗಿ ನಮಗ ಒಂದು ಆಶ್ವಾಸನೆಯನ್ನು ಕೊಡಬೇಕಂತ ಹೇಳಿ ನಾವು ನಮ್ಮ ಬೈಲ್ಹೊಂಗಲ್ ಶಾಸಕರಲ್ಲಿಯೂ ಕೂಡ ಏನ್ ಮಾಡಿದ್ವಿ ಅಂದ್ರೆ ವಿನಂತಿಯನ್ನ ಮಾಡ್ಕೊಂಡಿದ್ವಿ. ಅದರ ಜೊತೆಗೇನೆ ಇಪ್ಪತ್ತೆಂಟನೇ ತಾರೀಕುನು ಕೂಡ ನಮಗೆ ಏನಂದ್ರ ಪಾರ್ಲಿಮೆಂಟಿನ ಮುಂದೆ ಕುದುರೆ ಸವಾರಿಯ ಮೂರ್ತಿ, ಮಲ್ಲಮ್ಮನ ಮೂರ್ತಿಯನ್ನ ಮಾಡ್ಬೇಕಂತ ಹೇಳಿ ಈಗಾಗಲೇ ನಾ ಕಿರಣ್ ರಿಜಿಜು ಅವ್ರ ಕಡೆನೂ ಕೇಳ್ಕೊಂಡಿದೀವಿ. ಇದಕ್ಕೆ ನಮಗೆಲ್ಲ ನಮ್ಮ ಊರಿನ ಗುರು ಹಿರಿಯರ ಬೆಂಬಲ ಇದೆ, ಅಣ್ಣ ತಮ್ಮಂದಿರ ಬೆಂಬಲ ಇದೆ, ಮತ್ತು ನನ್ನ ಪ್ರತಿಷ್ಠಾನದ ನನ್ನ ಎಲ್ಲಾ ಸಹೋದರಿಯರು ಕೂಡ ನನಗೆ ಸಾಕಷ್ಟು ಬೆಂಬಲವನ್ನ ನೀಡಿದರು. ಪ್ರೀತಿ ಪಾಟೀಲ್ ಮೇಡಮ್ ಅವರಾಗ್ಲಿ, ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರಾಗ್ಲಿ ಸಾಕಷ್ಟು ನನಗ ಕಾಳಜಿಯಿಂದ ಬಹಳಷ್ಟು ಇದನ್ನ ಕೇರ್ ತಗೊಂಡ್ ಮಾಡಂತೂ ಈಗಾಗಲೇ ಹೇಳಿದಾರ. ಅವರ ಒಂದು ಇದ ಮೇರೆಗೆ ನಾ ಏನು ಈ ಕೆಲಸವನ್ನ ಮುಂದುವರಿಸ್ತಾ ಇದ್ದೀವಿ. ಇನ್ನೂ ಕೂಡ ಈ ಪ್ರತಿಷ್ಠಾಪನೆ ಇನ್ನೂ ಭಾರತದ ತುಂಬಾ ಒಂದು ದೊಡ್ಡ ಮಹಿಳಾ ಪ್ರತಿಷ್ಠಾಪನೆ ಆಗುವಂತ ಒಂದು ನಮ್ಮ ಆಸೆ ಇದೆ. ಅದಕ್ಕಾಗಿ ನಾವು ಪ್ರಾಧಿಕಾರ ಆಗುವವರೆಗೆ ಇದನ್ನ ಯಾವುದೇ ರೀತಿ ಕೆಲಸವನ್ನ ನಿಲ್ಲಿಸುವುದಿಲ್ಲ. ಇದು ನಮ್ಮದು ಮುಖ್ಯವಾದಂತ ಗುರಿ.
ಮೇಡಮ್.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.